ಪವನ ಮುಕ್ತಾಸನ. ಉಸಿರು ತಗೊಳ್ತಾ ಕಾಲನ್ನು ಹೊಟ್ಟೆ ಭಾಗಕ್ಕೆ ಹಚ್ಚಿ, ಉಸಿರು ಬಿಡ್ತಾ ಮೂಗನ್ನು ಮೊಣಕಾಲಿಗೆ ಹಚ್ಚಿ. ಈ ಪೊಸಿಷನಲ್ಲಿ ಎಷ್ಟೊತ್ತು ಇರೋಕ್ಕಾಗುತ್ತೋ ಅಷ್ಟೊತ್ತಿರಿ. ಆಮೇಲೆ ನಾರ್ಮಲ್ ಪೊಸಿಷನ್ ಸ್ಲೋಲಿ ಬರಬೇಕು. ನೆಕ್ಸ್ಟ್ ಅಂದ್ಬಿಟ್ಟು ಉಟ್ಟಾಣ ಪಾದಾಸನ ಅಂತೇಳಿ ಉಸಿರು ತಗೊಂಡು 30 ಡಿಗ್ರಿ ಅಲ್ಲಿ ಎರಡು ಕಾಲನ್ನು ಎತ್ತಬೇಕು. ನೆಕ್ಸ್ಟ್ ನೌಕಾಸನ ಅಂಥೇಳಿ ಬೋಟ್ ಪೋಸು ಅಂತ ಹೇಳ್ತಾರೆ. ಉಸಿರು ತಗೊಂಡು 30 ಡಿಗ್ರಿ ಕಾಲು, then ತಲೆ ಭಾಗನ ಎತ್ತಬೇಕು. ನೆಕ್ಸ್ಟ್ ಬಂದುಬಿಟ್ಟು ಪಾದಾಂಗುಷ್ಟಾಸನ ಅಂತೇಳಿ ಕಾಲನ್ನು ಮೂಗಿಗೆ ಹಚ್ಚೋಕ್ಕಾದರೆ ಹಚ್ಚಿ. ಸೊ ನೆಕ್ಸ್ಟ್ ಕಾಲು ಇವಾಗ. ಸೊ ಎರಡು ಕಾಲಿಂದ ನೆಕ್ಸ್ಟ್ ಪೊಸಿಷನ್ನು. ಸಾಧ್ಯವಾದರೆ ಮೂಗಿಗೆ ಹಚ್ಬೋದು. ನೆಕ್ಸ್ಟ್ ಆಸನ ಬಂದುಬಿಟ್ಟು ಕಪಾಲಭಾತಿ. ಕಪಾಲಭಾತಿ 10 to 15 minutes, 30 ಮಿನಿಟ್ಸ್ವರೆಗೆ ಮಾಡಿದರೆ ಒಳ್ಳೆಯದು. ಜಾಸ್ತಿ ಹೊತ್ತು ಮಾಡಿದರೆ ಒಂದೊಂದು ಸಲ ತಲೆ ಸುತ್ತು ಬರುತ್ತೆ. ಬಟ್ ನಿಮಗೆ ಎಷ್ಟಾಗುತ್ತೋ ಅಷ್ಟು ಮಾಡಿ. ಇದರಿಂದ ತುಂಬ ಉಪಯೋಗ ಇದೆ. ಲೈಪೋಮಾನು ಅದು ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಓಕೆ, ಈ ಆಸನದ ಜೊತೆಗೆ ಮಜ್ಜಿಗೆ ಕುಡೀರಿ. ಮಜ್ಜಿಗೆಯಿಂದ ಡೈಜೆಷನ್ ಇಂಪ್ರೂವ್ ಆಗುತ್ತೆ, ಗ್ಯಾಸ್ಟ್ರಿಕ್ಕು ಕಡಿಮೆ ಆಗುತ್ತೆ. ಸೊ ಇದನ್ನು ಬೇರೆಯವ್ರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.